ಹಾಯ್ ಫ್ರೆಂಡ್ಸ್, ನಾನಿವಾಗ ಒಂದು ನಿಮ್ಗೊಂದು ವಿಷಯ ಹೇಳ್ತೀನಿ. ಆ ವಿಷಯ ಕೇಳಿದ್ಮೇಲೆ ನಿಮಗೆ ಸೀರಿಯಸ್ ಆಗಿ ಶಾಕ್ ಆಗುತ್ತೆ. ಅದೇನಪ್ಪ ವಿಷಯ ಅಂತೀರಾ? ನಮ್ಮ ತಿಪಟೂರಲ್ಲಿ ಮದುವೆ ಮಾಡ್ಕೊಂಡ್ರು ಟ್ಯಾಕ್ಸು, ಕಟಿಂಗ್ ಮಾಡಿಸ್ಕೊಂಡ್ರು ಟ್ಯಾಕ್ಸು. ಏ ಹಾಗಂತ ನಾನು ಹೇಳ್ತಿಲ್ಲ ಅಪ್ಪ, ತಿಪಟೂರಿನ ಸಾವಿರದ ಐನೂರ ಐವತ್ತೈದರ ಒಂದು ಶಾಸನದಲ್ಲಿ ಇದೆ. ಅದೇ ತಿಪಟೂರು ತಾಲೂಕಿನ ಹೊನ್ನವಳ್ಳಿಯಲ್ಲಿ ಮದುವೆಗೆ ಇರೋ ಶುಲ್ಕದ ಮೇಲೆ ಪ್ರತಿಭಟನೆ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಎಲ್ಲರೂ ಒಂದೇ ಥರ ಇರಲ್ಲ, ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಟ್ಯಾಕ್ಸ್ನ ಕಟ್ಟೋಕ್ಕಾಗ್ತಿರಲ್ಲ. ಅದಕ್ಕೆ ಹೊನ್ನವಳ್ಳಿ ಜನರು ಏನು ಮಾಡ್ತಾರೆ, ಈ ಟ್ಯಾಕ್ಸ್ಗೆ ಸುಂಕ ಏರಿರೋದ್ರಿಂದ ಅವ್ರು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡಿ ಸಾವಿರದ ಐನೂರ ನಲವತ್ತೆಂಟರ ಶಾಸನದ ಪ್ರಕಾರ ಹೇಳ್ಬೇಕಂದ್ರೆ ಈ ತೆರಿಗೆನ ರದ್ದು ಮಾಡಲಾಗುತ್ತೆ. ಇದಕ್ಕೆ ಹೊನ್ನವಳ್ಳಿ ಜನರ ಹೋರಾಟನೇ ಸಾಕ್ಷಿಯಾಗಿರುತ್ತೆ.
ಹೊನ್ನವಳ್ಳಿ ಅನ್ನೋದು ತುಂಬ ಹಳೇ ಕಾಲದ ಊರು. ಅಂದರೆ ಇದು ಹನ್ನೊಂದನೇ ಶತಮಾನದಷ್ಟು ಹಳೇ ಊರು. ಹಿಂದೆ ನೋಡಿ ಹೊನ್ನವಳ್ಳಿ ಒಂದು ತಾಲೂಕು ಕೇಂದ್ರ ಆಗಿತ್ತು. ಅಂದರೆ ಇವಾಗ ಒಂದು ಸಣ್ಣ ಹಳ್ಳಿ, ಅದ್ರ ನೀವು ನೋಡ್ಕೊಳ್ಳಿ. ಅಂದರೆ ಇದು ಒಂದು ಗಂಗರ ಆಳ್ವಿಕೆಯಲ್ಲಿತ್ತು, ಹೊಯ್ಸಳ ಕಾಲ ಆಳ್ವಿಕೆಯಲ್ಲಿತ್ತು, ವಿಜಯನಗರ ಕಾಲರ ಆಳ್ವಿಕೆಯಲ್ಲೂ ಕೂಡ ಈ ಊರಿತ್ತು. ಅಂದರೆ ಅದರ ಅವರ ಆಳ್ವಿಕೆಗೆ ಈ ಊರು ಸೇರಿತ್ತು. ಬ್ರಿಟಿಷರ ಕಾಲದಲ್ಲಿ ಇದನ್ನು ಮಾಗಣಿ ಅಂತ ಕರಿತಿದ್ರು. ಮಾಗಣಿ ಅಂತೇಳಿದರೆ ಇವತ್ತಿನ ತಾಲೂಕು ಅಂತೇಳಿ. ಅವತ್ತು ಈ ತಿಪಟೂರು ಒಂದು ಸಣ್ಣ ಹಳ್ಳಿ ಆಗಿತ್ತು. ಇವತ್ತೇ ನಾವು ತಿಪಟೂರನ್ನು ಜಿಲ್ಲೆ ಮಾಡ್ಬೇಕಂತ ಹೇಳ್ತಿದ್ದೀವಲ್ಲ, ಅವತ್ತು ಆ ಮಾಗಣಿಗೆ ಸೇರಿದ ಒಂದು ಸಣ್ಣ ಹಳ್ಳಿ ತಿಪಟೂರು. ತದನಂತರದಲ್ಲಿ ತಿಪಟೂರು ಬೆಳೀತಾ ಹೋಯಿತು. ಅನಂತರ ತಿಪಟೂರನ್ನು ತಾಲೂಕು ಕೇಂದ್ರವಾಗಿ ಘೋಷಿಸಲಾಯಿತು. ಹೊನ್ನವಳ್ಳಿ ಒಂದು ತಿಪಟೂರು ತಾಲೂಕಿನ ಒಂದು ಬ ಹಳ್ಳಿಯಾಗಿ ಉಳ್ಕೊಂತು, ಒಂದು ಹೋಬಳಿಯಾಗಿ ಉಳ್ಕೊಂತು. ಯಾಕೆ ಹೊನ್ನವಳ್ಳಿ ಅಷ್ಟೊಂದು ಇಂಪಾರ್ಟೆಂಟ್ ಅಂತ ಹೇಳಿದರೆ ನೋಡಿ, ಈ ತಿಪಟೂರು ಅಂದರೆ ಹೊನ್ನವಳ್ಳಿ ಪ್ರಾಂತ್ಯ ಅಂದರೆ ತಿಪಟೂರು ಸೇರಿದಂತೆ ಈ ಹೊನ್ನವಳ್ಳಿ ಪ್ರಾಂತ್ಯದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ಮದುವೆ ಮಾಡಿಕೊಂಡ್ರೆ ಸುಂಕ ಕೊಟ್ಟಬೇಕಿತ್ತು. ಅಂದರೆ ಸರ್ಕಾರ ಅಂದರೆ ಆಗಿನ ಅರಸರಿಗೆ ಮದುವೆ, ನೀವು ಯಾರು ಮದುವೆ ಆಯ್ತು ಅಂತ ಹೇಳಿದ್ರೆ ಮದುವೆಗೆ ಒಂದಿಷ್ಟು ಸುಂಕ ತೆರಿಗೆ ಅಂತೇಳಿ ಹಾಕ್ತಿದ್ರು. ಆ ತೆರಿಗೆ ಕೊಟ್ಟು ಮದುವೆ ಆಗಬೇಕಿತ್ತು. ಇನ್ನೂ ಮುಖ್ಯವಾಗಿ ಕ್ಷೌರಿಕರ ಮೇಲೆ ತೆರಿಗೆ ಹಾಕ್ತಿದ್ರು. ನೋಡಿ, ಇದು ಒಂಥರ ಇದು ವಿಶೇಷ ಮತ್ತು ವಿಚಿತ್ರ. ಎಲ್ಲೂ ಕೂಡ ಆ ಥರದ್ದು ದಾಖಲೆಗಳು ಕಮ್ಮಿ. ಕ್ಷೌರಿಕರ ಮೇಲೆ ರಾಜರು ಸುಂಕ ಏರ್ತಿದ್ರು ಅಂತ ಹೇಳಿದ್ರೆ, ಅಂದರೆ ಒಟ್ಟಾರೆ ತೆರಿಗೆ ಅಲ್ಲ, ಒಂಬನಿಗೆ ಅವರು ಕ್ಷೌರ ಮಾಡಿದರೆ ಇಂತಿಷ್ಟು ಸುಂಕ ಅಂತೇಳಿ ರಾಜಧನಕ್ಕೆ ಕೊಡಬೇಕಿತ್ತು. ಇದು ತುಂಬ ಕಷ್ಟ ಆಗ್ಬಿಡ್ತು. ಆಗೆಲ್ಲ ಏನಪ್ಪ ಈಗ ಅವರು ಕ್ಷೌರಿಕರು ಸುಂಕ ಕೊಡ್ಬೇಕಂತೇಳಿ ತೆರೆ ಕಟಿಂಗ್ ದುಡ್ಡನ್ನು ಕೂಡ ಜಾಸ್ತಿ ಮಾಡ್ತಾ ಹೋದರು. ಆಗಲೇ ಮೊದಲೇ ಆಗಿನ ಕಾಲದಲ್ಲಿ ದುಡ್ಡಿಗೆ ಜಾಸ್ತಿ ಮಹತ್ವ ಇತ್ತು. ತುಂಬ ಜನ ಏನು ಕಟಿಂಗ್ ಮಾಡಿಸ್ತಲೆ ತಲೆ ಕೂದಲು ಬಿಟ್ಕೊಂಡು ಮೀಸೆ ಬಿಟ್ಕೊಂಡು ತಿರುಗಾಡ್ತಿದ್ರೇನೋ. ಅಂದರೆ ಅದೊಂದು ದಂಗೆ ಹೇಳ್ತು. ಅಂದರೆ ರಾಜರು ಕ್ಷೌರಿಕರಿಗೆ ಸುಂಕ ಹಾಕ್ಬಾರ್ದು, ತೆರಿಗೆ ಹಾಕ್ಬಾರ್ದು ಅನ್ನೋದು ದಂಗೆ ರೂಪ ತಗೊಳ್ತು. ಕ್ಷೌರಿಕರು ಕ್ಷೌರ ವೃತ್ತಿನ ಬಿಟ್ಟು ಪ್ರತಿಭಟನೆ ಮಾಡಿದರು. ಅವ್ರ ಜೊತೆಗೆ ಜನಗಳು ಕೂಡ ಸಪೋರ್ಟ್ ಮಾಡಿದ್ರು ಅನ್ಸುತ್ತೆ. ಯಾಕೆಂದರೆ ಒಬ್ಬ ಅರಸರು ಕ್ಷೌರಿಕರ ದಂಗೆಗೆ ಮಣಿಯೋದು ಅಪರೂಪ. ಯಾಕಂದ್ರೆ ಕ್ಷೌರಿಕರ ಸಂಖ್ಯೆ ಕೂಡ ಕಮ್ಮಿ ಇರುತ್ತೆ. ಅವ್ರು ಕ್ಷೌರ ಮಾಡೋದು ಬಿಟ್ಟಾಗ ಜನ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಕೂದಲು, ಮೀಸೆ, ವಿಚಿತ್ರ ವಿಚಿತ್ರ ಆಕಾರಗಳು, ಕೊನೆಗೆ ಅವರು ಕೂಡ ಇವ್ರ ಜೊತೆ ಸೇರ್ಕೊಂಡಿರ್ಬೋದು. ಅಂದರೆ ಆ ಕ್ಷೌರಿಕರ ಮೇಲೆ ಹಾಕಿದ ಸುಂಕವನ್ನು ಅಥವಾ ತೆರಿಗೆಯನ್ನು ಕ್ಷೌರಿಕರ ದಂಗೆಯ ಕಾರಣ ತೆಗೆದು ಹಾಕಲಾಯಿತು ಅಂತ ಒಂದು ವಿಷಯವನ್ನು ಈ ಹೊನ್ನವಳ್ಳಿ ಶಾಸನದಲ್ಲಿ ಹೇಳಲಾಗಿದೆ. ಹೊನ್ನವಳ್ಳಿಯಲ್ಲಿ ಸಿಕ್ಕಿರುವಂಥ ಈ ಶಾಸನದಲ್ಲಿ ಕ್ಷೌರಿಕರಿಗೆ ಮತ್ತು ಮದುವೆಗೆ ಹಾಕಿರುವಂಥ ಸುಂಕವನ್ನು ವಿಜಯನಗರ ಅರಸರ ಕಾಲದಲ್ಲಿ ತೆಗೆದು ಹಾಕಲಾಯಿತು. ಈ ಮಾಹಿತಿ ಸಿಕ್ಕಿರೋದು ಈ ಹೊನ್ನವಳ್ಳಿ ಶಾಸ್ ಶಾಸನದಲ್ಲಿ. ಹಾಗಾಗಿ ಈ ಹೊನ್ನವಳ್ಳಿಗೆ ಒಂದು ಇತಿಹಾಸದಲ್ಲಿ ಒಂದು ವಿಶೇಷವಾದ ಮಹತ್ವ ಇದೆ. ತಿಪಟೂರು ಪ್ರಾಂತ್ಯವನ್ನು, ಆಗಿನ ತಿಪಟೂರು ಪ್ರಾಂತ್ಯದ ಆಡಳಿತವನ್ನು ನಾವು ಗಮನಿಸ್ಬೋದು. ಅಂದರೆ ಹೇಗಿತ್ತು ಅವಾಗ, ಏನಪ್ಪ ಮದುವೆ ಆದ ತಕ್ಷಣ ಸ ರಾಜರಿಗೆ ಸುಂಕ ಕೊಡಬೇಕಿತ್ತು ಅಥವಾ ರಾಜಧನಕ್ಕೆ ಒಂದು ಸ್ವಲ್ಪ ಹಣ ಕೊಡಬೇಕಿತ್ತು, ಈ ಥರನೂ ಆಡಳಿತ ಇತ್ತು ಅಥವಾ ಈ ಥರನೂ ಜನ ಹೇಗೆ ಒಪ್ಕೊಂಡಿದ್ರು ಜನ, ಅದಕ್ಕೂ ಕೂಡ ದಂಗೆ ಹೇಳ್ತಾರೆ. ಆಗ ಮದುವೆ ಮಾಡ್ಕೊಂಡಾದ್ಮೇಲೆ ಸುಂಕವನ್ನು ತೆಗಿಲಾಕತ್ತೆ, ತೆರಿಗೆಯನ್ನು ತೆಗಿಲಾಗುತ್ತೆ. ಅವಾಗ ಮದುವೆ ಯಾರು ಬೇಕಾದ್ರೂ ಮಾಡ್ಕೊಂಬೋದಿತ್ತು, ಅಂದರೆ ತೆರಿಗೆ ರಹಿತವಾಗಿ. ಅದು ಕೂಡ ಜನರ ಬೇಡಿಕೆ ಮೇಲೆ, ಅಂದರೆ ಜನರ ಪ್ರತಿಭಟನೆ ನಂತರ. ಅಂದರೆ ಇವೆರಡೂ ಕೂಡ ಆಗಿನ ಕಾಲದ ಪ್ರತಿಭಟನೆಯ ಮಾದರಿಗಳು. ಅಂದರೆ ರಾಜರು ಕೂಡ ಜನಸಮುದಾಯದ ಪ್ರತಿಭಟನೆಗಳಿಗೆ, ದಂಗೆಗಳಿಗೆ ಎದುರ್ತಾ ಇದ್ರು, ಜನ್ ಜನಸಮುದಾಯದ ನೋವುಗಳಿಗೆ ಧ್ವನಿ ಆಗ್ತಿದ್ರು ಅಂತಕ್ಕೆ ಈ ಶಾಸನ ನಮಗೆ ಉದಾಹರಣೆವಾಗಿ ನಿಲ್ಲುತ್ತೆ. ಅಂದರೆ ಇವತ್ತು ಕೂಡ ನಾವು ಪ್ರತಿಭಟನೆಗಳು ಮಾಡ್ತೀವಿ. ಈಗಿನ ಸರ್ಕಾರಗಳಿಗೆ ಈ ಶಾಸನವನ್ನು ಮಾದರಿ ಆಗಬೇಕು. ಅಂದರೆ ಜನರ ಪ್ರತಿಭಟನೆಗೆ ಸರ್ಕಾರಗಳು ಸೂಕ್ಷ್ಮವಾಗಿ ಪ್ರತಿಸ್ಪಂದಿಸಬೇಕು ಪ್ರತಿಸ್ಪಂದಿಸಬೇಕು ಅನ್ನೋದನ್ನ ನಾವು ಈ ಮುಖಾಂತರ ತಿಳ್ಕೊಬೋದು. ಇನ್ನು ಮತ್ತೆ ಹೊನ್ನವಳ್ಳಿ ಮತ್ತಿನ್ಯಾಕೆ ಫೇಮಸ್ ಅಂತ ಹೇಳಿದ್ರೆ ಗಂಗಾಪಾನಿ. ತುಂಬ ಜನ ಕೇಳಿರ್ಬೋದು. ಅಂದರೆ ತಿಪಟೂರು ಅಂದರೆ ತೆಂಗಿನ ನಾಡು. ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡದಾದ ಒಂದು ಕೊಬ್ಬರಿ ಮಾರುಕಟ್ಟೆಯನ್ನು ಹೊಂದಿರುವಂಥ, ಏಷ್ಯಾದಲ್ಲೇ ಒಂದು ದೊಡ್ಡ ಕೊಬ್ಬರಿ ಮಾರುಕಟ್ಟೆಯನ್ನು ಹೊಂದಿರುವಂಥ ಒಂದು ದೊಡ್ಡ ನಾಡು. ಇಲ್ಲಿ ಗಂಗಾಪಾನಿ ಅಂತ ಒಂದು ಎಳ್ನೀರು ಪ್ರಭೇದ ಇದೆ. ಅಂದರೆ ಇದು ದೇಶ ವಿದೇಶದಲ್ಲಿ ಹೆಸರಾಗಿತ್ತು. ಒಳ್ಳೆಯ ಔಷಧಿ ಗುಣಗಳು ಹೊಂದಿರುವಂಥ ಒಂದು ಎಳ್ನೀರಿದು. ಇದರ ಬ್ರೀಡಿಂಗ್ ಸೆಂಟರ್ ಹೊನ್ನವಳ್ಳಿಯಲ್ಲಿತ್ತು. ಅಂದರೆ ಹೊನ್ನವಳ್ಳಿಯಿಂದ ಈ ಎಳ್ನೀರನ್ನು ತೆಗೆ ಗಿಡಗಳನ್ನು ತೆಗೆದುಕೊಂಡು ಎಲ್ಲ ಕಡೆ ಬೆಳೆಯಲಾಗ್ತಿತ್ತು. ಮತ್ತು ಇಲ್ಲಿ ಎಳ್ನೀರಿಗೆ ತುಂಬ ಬೇಡಿಕೆ ಇತ್ತು. ಮತ್ತೇನಪ್ಪ ಹೊನ್ನವಳ್ಳಿ ವಿಶೇಷ ಅಂತ ಹೇಳಿದರೆ ಇಲ್ಲಿ ಎರಡು ಮೂರು ದೇವಸ್ಥಾನಗಳಿದ್ದಾವೆ. ಆಮೇಲೆ ಈ ಈ ಹೊನ್ನವಳ್ಳಿಗೆ ಹೆಸರು ಬಂದಿದ್ದೇ ಒಂದು ವಿಶೇಷ, ಹೊನ್ನಾಂಬಿಕೆ. ಹೊನ್ನಾಂಬಿಕೆ ದೇವಿನಲ್ಲಿ ಪೂಜೆ ಮಾಡ್ತಾರೆ. ಆ ಹೊನ್ನಾಂಬಿಕೆ ದೇವಿ ಹೆಸರೇ ಹೊನ್ನವಳ್ಳಿ. ಹಿಂದೆ ಇದು ನಾಯಕರು ಇದರ ಅಧೀನದಲ್ಲಿತ್ತು. ಒಬ್ಬರು ನಾಯಕರಿಗೆ ಕನಸು ಬೀಳುತ್ತಂತೆ, ನೋಡಪ್ಪ ನನ್ನ ಹೆಸರೊಂದು ಊರು ಕಟ್ಟು ಇಲ್ಲಿ ಅಂತೇಳಿ. ಹಾಗೆಲ್ಲ ಅದು ಕಾಡಾಗಿತ್ತೆ ನಾವು ಊರು ಅಲ್ಲಿ. ಹಾಗಾಗಿ ದೇವರ ಹೆಸರಿನಲ್ಲಿ ಹೊನ್ನಾಂಬಿಕೆಯ ಗುಡಿಯನ್ನು ಕಟ್ಟಿ ಅಲ್ಲಿ ಊರನ್ನು ಕಟ್ತಾರೆ. ಹಾಗಾಗಿ ಹೊನ್ನಾಂಬಿಕೆ ಹೆಸರಿನಲ್ಲಿ ಇದು ಹೊನ್ನವಳ್ಳಿ ಆಯಿತು ಅಂತೇಳಿ ಹೇಳಲಾಗುತ್ತೆ. ಅಲ್ಲಿ ಇದ್ದಂಥ ತತ್ವಪದಕಾರರು ಮರಾಠಿಯಿಂದ ತತ್ವಪದಗಳನ್ನ ಕನ್ನಡಕ್ಕೆ, ಕನ್ನಡ ತತ್ವಪದಗಳನ್ನು ಮರಾಠಿಗೆ ತರ್ಜುಮೆ ಮಾಡ್ತಿದ್ರು ಅಂತ ಹೇಳಿದೆ. ಅದರ ಮಠ ಕೂಡ ಒಂದು ಸಣ್ಣ ಮಠ ಕೂಡ ಅಲ್ಲಿ ನಾವು ಕಾಣಬಹುದು. ಈ ಹೊನ್ನವಳ್ಳಿ ಒಂದು ಪ್ರಸಿದ್ಧಿಯಾದ ಪ್ರದೇಶ. ಇವತ್ತು ನಮ್ಮ ತುಮಕೂರಿನ ಹೆಮ್ಮೆ ಅಂತ ಹೇಳಿದ್ರೆ ತಪ್ಪಾಗಲಾರದು ವಿಷಯ. ಹೊನ್ನವಳ್ಳಿಯಲ್ಲಿ ಟಿಪ್ಪು ಸುಲ್ತಾನ್ ತನ್ನ ಕುದುರೆಯ ಕುದುರೆಯ ಲಾಯ ಮಾಡ್ಕೊಂಡಿದ್ದ. ಅಂದರೆ ಯುದ್ಧದ ಕುದುರೆಗಳ ಲಾಯವಾಗಿ ಹೊನ್ನವಳ್ಳಿಯನ್ನು ಮಾಡ್ಕೊಂಡಿದ್ರು ಟಿಪ್ಪು ಸುಲ್ತಾನರು. ಅಂದರೆ ಯುದ್ಧ ಕುದುರೆಗಳನ್ನ ಅಲ್ಲಿ ಕಟ್ಟಾಕ್ತಿದ್ರು, ಅಲ್ಲಿ ಆರೈಕೆ ಮಾಡಲಾಗ್ತಿತ್ತು. ಆ ಕುದುರೆಗಳು ಇವತ್ತಿನ ಅಯ್ಯನ್ ಬಾವಿ ಅಂತ ಏನು ಕರಿತೀವಲ್ಲ, ಅಲ್ಲಿಗೆ ಬಂದು ನೀರನ್ನು ಕುಡಿದು ಹೋಗ್ತಿದ್ವು ಅಂತ ಪ್ರತೀತಿ ಇದೆ.
ಇವಾಗ ನೀವು ನೋಡ್ತಾ ಇರೋದು ಪ್ಲೇಸು ನಿಮ್ಗೆ ಯಾವ್ದಂತ ಆಲ್ರೆಡಿ ಗೊತ್ತಾಗಿರುತ್ತೆ, ಅಯ್ಯನ್ ಬಾವಿ. ಆ್ಯಕ್ಚುಲಿ ಇದು ಅಯ್ಯನ್ ಬಾವಿ ಅಲ್ಲ, ಕಲ್ಯಾಣಿ. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ನಾವು ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಯಾವುದೇ ಕಲ್ಲೆಸ್ತರೂ ಹೋಗಲ್ಲ. ಈ ಅಯ್ಯನ್ ಬಾವಿಗೆ ಒಂದು ಇತಿಹಾಸ ಇದೆ. ಕೆರೆಗೋಡಿ ರಂಗಾಪುರದಲ್ಲಿ ಹಿಂದಿನ ಕಾಲದ ಹಿಂದಿನ ಕಾಲದಲ್ಲಿ ಸ್ವಾಮೀಜಿ ಆಗಿದ್ದ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿಯವರು ನಿರ್ಮಾಣ ಮಾಡಿರ್ತಾರೆ. ಈ ಅಯ್ಯನ್ ಬಾವಿ ಏನಪ್ಪ ಅಂದರೆ, ಎಂಥ ಬರಗಾಲ ಬಂದರೂ ನೀರು ಮಾತ್ರ ಹಿಂಗೆ ಹೋಗಲ್ಲ.
ಅಯ್ಯನ್ ಬಾವಿಗೆ ರಾಜ್ಕುಮಾರು ಮತ್ತು ಅವ್ರ ಫ್ರೆಂಡು ಆಗಾಗ್ಗೆ ಹೋಗಲ್ಲಿ ಕೂತು ಮಾತಾಡೋದು ಒಂದು ಪ್ರಸಿದ್ಧಿ, ಅಲ್ಲಿ ಹೋಗಿ ಮಾತಾಡ್ತಿದ್ರು ಅಂತೇಳಿ. ಅಯ್ಯನ್ ಬಾವಿದು ಇನ್ನೇನು ವಿಶೇಷಪ್ಪ ಅಂತೇಳಿದರೆ, ಈ ಕಡೆಯಿಂದ ಆ ಕಡೆ ಕೊನೆಗೆ ಕಲ್ಲನ್ನು ಯಾರು ಒಗಿಲಿಕ್ಕಾಗಿದೆ, ಒಳಕೆ ಬೀಳುತ್ತೆ ಕಲ್ಲು. ಅದು ಒಂದು ಸೋಜಿಗ ಮತ್ತು ವಿಸ್ಮಯ. ಹಾಗಾಗಿ ಅಂದರೆ ಹೊನ್ನವಳ್ಳಿ ರಾಜಕೀಯ ಆಗಿನ ಯುದ್ಧದ ವಿಚಾರದಲ್ಲೂ ಕೂಡ ಅಲ್ಲಿ ಒಂದು ಮಹತ್ವವನ್ನು ಪಡ್ಕೊಂಡಿತ್ತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.